ಅಧಿಕಾರದಲ್ಲಿರುವಾಗ ಮಾಡುವ ಕೆಲಸವೇ ಜನಸಾಮಾನ್ಯರ ಕೆಲಸ. ಪುರಸಭೆ ವ್ಯಾಪ್ತಿಗೆ ಬರುವ ನಲಪಲ್ಲಿ ಗ್ರಾಮ, ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೆಬ್ಬಟ ಗ್ರಾಮ, ಓಬೆನಹಳ್ಳಿ ಗ್ರಾಮದವರೆಗೆ ರಸ್ತೆ ಎರಡೂ ಕಡೆ ಗಿಡಗಂಟೆಗಳು ಬೆಳೆದು ಜನಸಾಮಾನ್ಯರು ಓಡಾಡುವ ರಸ್ತೆ ಬಗ್ಗೆ ಹಗರಣಗಳು ಜಾಸ್ತಿ ಆದ ಕಾರಣ ಗಮನ ಹರಿಸಿ ಈ ದಿನ ಕ್ಲೀನಿಂಗ್ ಮಾಡುತ್ತಿದ್ದೇವೆ. ಸಮಾಜ ಸೇವಕರು, ಗ್ರಾಮ ಪಂಚಾಯಿತಿ ಸದಸ್ಯರು ಅನಂತ್ ಕುಮಾರ್ ರವರು ಪಂಚಾಯಿತಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದು ಈ ದಿನ ತೆರವು ಕಾರ್ಯಾಚರಣೆ ಜೆಸಿಬಿ ಮುಖಾಂತರ ಕೆಲಸ ಮಾಡುತ್ತಿದ್ದೇವೆ. ಈ ಸಮಯದಲ್ಲಿ ಗೌರವಾನ್ವಿತರು ನಿವೃತ್ತ ಮುಖ್ಯ ಶಿಕ್ಷಕರು ಆರ್ ಮುನಿಯಪ್ಪನವರು ಮಾತನಾಡಿ, ಈ ದಿನ ರಸ್ತೆ ಓಡಾಡುವ ಎರಡೂ ಕಡೆ ಕ್ಲೀನಿಂಗ್ ಮಾಡುವ ವಿಚಾರ ನಲ್ಲಪಲ್ಲಿ ಗ್ರಾಮದಿಂದ ಓಬೆನಹಳ್ಳಿ ಗ್ರಾಮದವರೆಗೆ ಜನಸಾಮಾನ್ಯರ ಓಡಾಡುವ ಬಗ್ಗೆ ಸಹಕರಿಸಿದ ಸಂತೋಷದ ಸುದ್ದಿ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಜನರ ಅಭಿವೃದ್ಧಿ ಪರ ಚಿಂತಕರು, ಗ್ರಾಮ ಪಂಚಾಯಿತಿ ಸದಸ್ಯರು ಅನಂತಕುಮಾರ್ ರವರು ಮಾತನಾಡಿ, ಈ ರಸ್ತೆ ಜಂಗಲ್ ಕ್ಲೀನಿಂಗ್ ಸುಮಾರು 4ರಿಂದ 5 ಹಳ್ಳಿಗಳು ಓಡಾಡುವ ಜನಸಾಮಾನ್ಯರ ರಸ್ತೆ. ಇದರ ವಿಚಾರ ಸಂಬಂಧಪಟ್ಟ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಅಧಿಕಾರಿಗಳ ಗಮನಕ್ಕೆ ತಂದು ಈ ದಿನ ಜೆಸಿಬಿ ಮುಖಾಂತರ ಕಾರ್ಯರೂಪಕ್ಕೆ ಜನಸಾಮಾನ್ಯರು ಓಡಾಡುವ ರಸ್ತೆ ಅಧಿಕಾರದಲ್ಲಿರುವವರು ಮಾಡುವ ನಮ್ಮ ಕೆಲಸ ಮೊದಲ ಆದ್ಯತೆ. ನನ್ನ ಅವಧಿಯಲ್ಲಿ ನನ್ನ ಕೆಲಸ ಮಾಡುವುದು ಜನರು ಕೊಟ್ಟ ಅಧಿಕಾರ, ಅವರ ಸೇವೆ ಮಾಡುವುದೇ ಈ ದಿನ ಕೆಲಸ ನನ್ನ ಮೊದಲ ಆದ್ಯತೆ ಎಂಬುದಾಗಿ ವ್ಯಕ್ತಪಡಿಸಿದರು.
ಶ್ರೀನಿವಾಸಪುರ ತಾಲೂಕು ಶ್ರೀನಿವಾಸಪುರ ಪುರಸಭೆ ವ್ಯಾಪ್ತಿಯ ನಲಪಲ್ಲಿ ಗ್ರಾಮದಿಂದ ಹಿಡಿದು ಕೊಂಡಸಂದ್ರ ಜಡೇರಿ ತನಕ ಸುಮಾರು ನಾಲ್ಕೈದು ಹಳ್ಳಿಗಳಿಗೆ ಸಂಪರ್ಕ ಕಲ್ಪಿಸೋ ರಸ್ತೆ ಇದಾಗಿರ್ತದೆ. ಈ ರಸ್ತೆಯಲ್ಲಿ ಸುಮಾರು ದಿನ ಪ್ರತಿನಿತ್ಯನೂ ಸುಮಾರು ವಾಹನಗಳು ಸಂಚರಿಸ್ತಾ ಇರ್ತವೆ. ಈಗಿರುವಾಗ ಒಂದು ವರ್ಷದಿಂದ ಒಂದ್ಸಲ ಇದು ಜಂಗಲ್ ಕ್ಲೀನಿಂಗ್ ನಾನೇ ಮಾಡಿಸ್ಕೊಟ್ಟಿದ್ದೆ ಗ್ರಾಮ ಪಂಚಾಯತಿ ಕಡೆಯಿಂದ. ಒಂದು ವರ್ಷ ಆದ್ಮೇಲೆ ಈಗ ಮತ್ತೆ ಈ ಮಳೆಗಳು ಬಿದ್ದಾಗ್ಲಿಂದ ಮತ್ತೆ ಗಿಡಗಂಟಿಗಳೆಲ್ಲ ಬೆಳೆದುಕೊಂಡು ಮತ್ತೆ ರಸ್ತೆ ಪೂರ್ತಿ ಮುಚ್ಚೋಗಿತ್ತು. ಈ ಸಾರ್ವಜನಿಕರು ಯಾವಾಗ್ಲೂ ನಮಗೂ ಕಾಲ್ಸ್ ಮಾಡಿ ಈ ತರ ಓಡಾಡೋಕೆ ತೊಂದರೆ ಆಗ್ತಾ ಇದೆ, ವೆಹಿಕಲ್ ಒಂದು ಗಾಡಿ ಮುಂದೆಯಿಂದ ಬಂದ್ರೆ ಇನ್ನೊಂದು ಗಾಡಿ ಪಾಸ್ ಆಗೋದಿಲ್ಲ, ಅಪಘಾತಗಳಾಗೋ ಸಂಭವಗಳಿದೆ ಅಂತ ಹೇಳಿದಾಗ ನಾನು ಅದನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಮತ್ತೆ ಪಿಡಿಒಗಳ ಗಮನಕ್ಕೆ ತಂದು ಅವರ ಒಂದು ಇದ್ರ ಮೇಲೆ ಇವತ್ತು ನಾನು ಇವತ್ತು ಕಾಮಗಾರಿ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಜಂಗಲ್ ಕ್ಲೀನಿಂಗ್ ರಿಮೂವ್ ಮಾಡೋದಂತ. ಅದು ನಲಪಲ್ಲಿಂದ ಇವಾಗ ಸ್ಟಾರ್ಟ್ ಮಾಡಿ ಈಗ ಒಂದು ಅರ್ಧ ಕಾಮಗಾರಿ ಇವತ್ತು ಮುಗಿದಿದೆ. ನಾಳೆಗೆ ಪೂರ್ತಿ ಕಂಪ್ಲೀಟ್ ಆಗಿ ಈ ಭಾಗದಲ್ಲಿ ಓಡಾಡೋ ಎಲ್ಲ ಸಾರ್ವಜನಿಕರಿಗೂ ಓಡಾಡೋದಕ್ಕೆ ತೊಂದರೆ ಆಗದೆ ಅನುಕೂಲ ಆಗುತ್ತೆ ಸರ್.
ತಾವು ಚಲ್ದಿಗಾನಹಳ್ಳಿ ವ್ಯಾಪ್ತಿ ಹೆಬ್ಬಟ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಸದಸ್ಯರಾಗಿ ತಮ್ಮ ಅಧಿಕಾರ ಅವಧಿನಲ್ಲಿ ಎಷ್ಟೇ ದಿನ ಇದ್ರೇನು ನಿಮ್ಮ ಒಂದು ಅಧಿಕಾರಾವಧಿ ಈ ದಿನ ಉಪಯೋಗಿಸಿ ಎಲ್ಲ ಸಾರ್ವಜನಿಕರ ಒಂದು ಓಡಾಡುವ ಇದಕ್ಕೆ ಕ್ಲೀನಿಂಗ್ಗೆ ತಾವು ಮುಂದಾಗಿದೆ.
ಸರ್, ಈಗ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಅಂತ ಬಂದಾಗ ಯಾವುದೇ ತೊಂದರೆ ಬರಲಿ, ರೋಡ್ ಆಗ್ಲಿ, ಚರಂಡಿ ಆಗಿರ್ಲಿ, ಕುಡಿಯೋ ನೀರಾಗಿರ್ಲಿ, ಬೀದಿ ದೀಪಗಳು ಪ್ರತಿಯೊಂದೂ ಅಷ್ಟೇ ಸಮಸ್ಯೆ ಆಗದೆ ಇರೋ ತರ ಆ ಟೈಮ್ಗೆ ಆ ಟೈಮ್ಗೆ ಯಾವುದೇ ಇದ್ರು ನಿಂತ್ಕೊಂಡು ಕೆಲಸ ಮಾಡಿ ಕ್ಲಿಯರ್ ಮಾಡ್ಕೊಟ್ಟಿದ್ವಿ. ಯಾವುದೇ ರೀತಿ ಆ ತರ ಸಮಸ್ಯೆಗಳಿಲ್ಲ. ಮುಂದೆ ಯಾವ್ದು ಬರೋದಕ್ಕೂ ಬಿಡೋದಿಲ್ಲ. ಏನೇ ಇದ್ರು ಕಾಮಗಾರಿಗಳು ಪೂರ್ಣ ಮಾಡ್ಕೊಡ್ತೀವಿ.
ಸರ್, ಮಾತಾಡಿ.
ಅನೇಕ ವರ್ಷಗಳಿಂದ ಈ ಶ್ರೀನಿವಾಸಪುರದಿಂದ ಕೊಣಸಂದ್ರ ಜಡೇರಿಯವರೆಗೂ ಈ ದಾರಿ ಇತ್ತು. ಈ ದಾರಿ ಜಾಸ್ತಿ ಅಗಲ ಇರಲಿಲ್ಲ. ಮಕ್ಕಳು ಓಡಾಡೋದಕ್ಕೂ, ಸಾರ್ವಜನಿಕರು ಓಡಾಡೋದಕ್ಕೂ, ವಯಸ್ಸಾದವರು ಓಡಾಡೋದಕ್ಕೂ, ವೆಹಿಕಲ್ನಲ್ಲಿ ಬರುವಾಗ ಅನೇಕ ಆಕ್ಸಿಡೆಂಟ್ ಆಗ್ತಾ ಇತ್ತು. ಇವಾಗ ಈ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅನುಕೂಲ ಆಗ್ತಾ ಇದೆ.
ಎಲ್ಲಿಂದ ಎಲ್ಲಿವರೆಗೂ?
ಇವಾಗ ಈ ಒಂದು ಕಾಮಗಾರಿ ನಲಪಲ್ಲಿಯಿಂದ ಓಬೇನಹಳ್ಳಿವರೆಗೂ ಕಾಮಗಾರಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ.
ಯಾವ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ?
ಚೆನ್ನಾಗಿದೆ.
ಯಾವ ಪಂಚಾಯತಿ ಬರುತ್ತೆ?
ಚಲ್ದಿಗಾನಹಳ್ಳಿ ಪಂಚಾಯತಿಯಿಂದ.
ಮಾಡ್ತಾ ಇರೋದು ಯಾರು, ಏನು?
ಮಾಡ್ತಾ ಇರೋದು ಯಾರು ಅಂತಿರ್ಲಿಲ್ಲ. ಚಂದ್ರಪ್ಪ, ಇದು ಗ್ರಾಮ ಪಂಚಾಯತಿ ಸದಸ್ಯರು ಮಾಡ್ತಾ ಇರೋದು. ನಮ್ಮ ಗ್ರಾಮ ಹೆಬ್ಬಟ ಗ್ರಾಮ. ಹೆಬ್ಬಟ ಗ್ರಾಮದಲ್ಲಿ ನಾನು ಸರ್ಕಾರಿ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತಿ ಹೊಂದಿದ್ದೀನಿ. ನನ್ನ ಹೆಸರು ಆರ್ ಮುನಿಯಪ್ಪ. ಈ ದಾರಿ ಬಹಳ ತೊಂದರೆಯಿಂದ ಕೂಡಿತ್ತು. ಮಕ್ಕಳು ಓಡಾಡುವುದಕ್ಕೂ, ವೃದ್ಧರು ಓಡಾಡುವುದಕ್ಕೂ, ವಾಹನಗಳು ಓಡಾಡುವುದಕ್ಕೂ ಅನೇಕ ತೊಂದರೆಗಳು ಆಗಿ ಮೂರ್ನಾಲ್ಕು ಜನ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾರೆ. ಇವಾಗ ಇದು ಅಗಲೀಕರಣಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಅನಂತ್ ಕುಮಾರ್ ಅವರು ಚಲ್ದಿಗಾನಹಳ್ಳಿ ಪಂಚಾಯತಿಯಿಂದ ಕಾಮಗಾರಿ ಮಾಡ್ತಾ ಇದ್ದಾರೆ. ನಲಪಲ್ಲಿಯಿಂದ ಮತ್ತು ಓಬೇನಹಳ್ಳಿವರೆಗೂ ಬಹಳ ಚೆನ್ನಾಗಿದೆ. ಕಾಮಗಾರಿ ಮಾಡುವುದರಿಂದ ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ.
ಈ ಗ್ರಾಮದಲ್ಲಿ, ಹೆಬ್ಬಟ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಈ ರಸ್ತೆ ಓಡಾಡುವ ಒಂದು ಈ ದಿನ ಒಂದು ಅಭಿವೃದ್ಧಿ, ಎಲ್ಲ ಜನಸಾಮಾನ್ಯರ ಒಂದು ಈ ಜಂಗಲ್ ಕ್ಲೀನಿಂಗ್ ಯಾವ ರೀತಿ ಅನಿಸ್ತಾ ಇದೆ?
ಈ ಅಭಿವೃದ್ಧಿ ಇದುವರೆಗೂ ಹಾಗೇ ಇಲ್ಲ, ಅಂತ ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ.
Thank you.
ಅದಕ್ಕೆ ನಿನ್ ಹುಡುಗಿರಿ.